ನಮಸ್ಕಾರ, ಸುಸ್ವಾಗತ. ಇವತ್ತು ಗೌರಿಶಂಕರ್ rudraksha ಬಗ್ಗೆ ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ಎರಡು rudraksha ನ್ಯಾಚುರಲ್ ಆಗಿ ಜಾಯಿಂಟ್ ಆಗಿರುತ್ತೆ. ಇದನ್ನೇ ಗೌರಿ ಶಂಕರ್ ಅಂತೀವಿ. ಗೌರಿ ಅಂದರೆ ಪಾರ್ವತಿಮ, ಶಂಕರ್ Shiva. Shiva ಪಾರ್ವತಿ ಒಟ್ಟಿಗೆ ಇರೋದ್ರಿಂದ ಇದನ್ನ ಹೆಸರೇ ಗೌರಿಶಂಕರ್ rudraksha. ತುಂಬ ಚಂದವಾಗಿರುವ ಒಂದು rudraksha. ಈ rudraksha ನ್ಯಾಚುರಲ್ ಆಗಿ ಹಿಂಗೆ ಬರುತ್ತೆ. ಇದ್ರ ಮೇಲೆ ಹಣ್ಣು ಇರುತ್ತೆ, ಎರಡು ಹಣ್ಣು ಹಂಗೆ ಜಾಯಿಂಟ್ ಆಗಿ ನ್ಯಾಚುರಲ್ ಆಗಿ ಬರುತ್ತೆ. ಸೆಂಟರಲ್ಲಿ ನ್ಯಾಚುರಲ್ ಆಗಿ ಜಾಯಿಂಟು ಆಗಿರುತ್ತೆ. ಈ ಗೌರಿಶಂಕರ್ ರುದ್ರಾಕ್ಷದಲ್ಲಿ ಚಂದ್ರ ಭಗವಾನ್ ಇದ್ದಾರೆ. ಸೊ ಜಾತಕದಲ್ಲಿ ಯಾರಿಗೆ ಚಂದ್ರ ಭಗವಾನ್ ಚೆನ್ನಾಗಿರ್ತಾರೋ ಅವರು ತರಿಸ್ಬೋದು. ಯಾರಿಗೂ ಸ್ವಲ್ಪ ವೀಕ್ ಇರ್ತಾರೆ, ಚಂದ್ರ ಭಗವಾನಿಂದ ಸ್ವಲ್ಪ ಇಶ್ಯೂಸ್ ಬರ್ತಾ ಇದೆ, ಪ್ರಾಬ್ಲಮ್ಸ್ ಇದೆ ಅಂತವ್ರು ತರಿಸ್ಬೋದು. ಈ rudraksha ಬಂದು ನೇಪಾಳದಿಂದ ಸಿಗೋದು. ಇದು ಇಂಡೋನೇಷ್ಯಾದಲ್ಲಿ ಸಿಗುತ್ತೆ. ಬಟ್ ನೇಪಾಲ್ rudraksha ತುಂಬ ಪವರ್ಫುಲ್ ಇರುತ್ತೆ. ಇದು ಯಾರು ತಗೋಬೋದು? ರಿಲೇಷನ್ಶಿಪ್ ಪ್ರಾಬ್ಲಮ್ ಇರೋರು, ಅಪ್ಪ ಮಗ ಪ್ರಾಬ್ಲಮ್ ಇರೋರು ರಿಲೇಷನ್ಶಿಪ್ಪಲ್ಲಿ, ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಪ್ರಾಬ್ಲಮ್ ಇರೋರು, ನಿಮ್ಮ ಕಲೀಗ್ಸ್ ಜೊತೆ ಪ್ರಾಬ್ಲಮ್ ಇದೆ, ನನ್ನ ನೈಬರ್ಸ್ ಜೊತೆ ಪ್ರಾಬ್ಲಮ್ ಇದೆ, ರಿಲೇಟಿವ್ಸ್ ಜೊತೆ I am not able to sustain relationship ಅಂತಿರೋರಿಗೆ ಈ rudraksha is very helpful and very powerful. ಓಂ ಗೌರಿಶಂಕರಾಯ ನಮಃ. ಅದು ಇದು ಬೀಜ ಮಂತ್ರ. ಇದು ಹೇಳ್ಕೊಂಡು ಬಂದರೆ ರಿಲೇಷನ್ಶಿಪ್ಸು ತುಂಬ ಸಸ್ಟೈನಬಲ್ ಆಗುತ್ತೆ. ಮತ್ತೊಂದು ವಿಷಯ ಏನಂದರೆ, ಈ ರುದ್ರಾಕ್ಷಿಗಳು 5,000 50,000 ತನಕನೂ ಇದೆ, ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗೋದು. ಬಟ್ ಮಾರ್ಕೆಟಲ್ಲಿ ಇಂಥದ್ದು rudraksha ಸಿಗುತ್ತೆ. ಇದನ್ನು ಗೌರಿಶಂಕರ್ ಅಂತಲೇ ಸೇಲ್ ಮಾಡ್ತಾರೆ. ಎರಡು ಐದು ಮುಖ rudraksha ತಗೊಂಡು ಮಧ್ಯದಲ್ಲಿ ಫೆವಿಕಾಲು ಅರಾಲ್ಡೇಟ್ ಕೆಮಿಕಲ್ ಹಾಕಿ ಜಾಯಿನ್ ಮಾಡಿ ಅದನ್ನೇ ಹಿಂಗೆ ಇದು rudraksha ಬಂದು ಐದು ಮುಖ rudraksha 15 ಪೈಸಾಗೆ ಸಿಗುತ್ತೆ, 1 ರೂಪಾಯಿಗೂ ಸಿಗುತ್ತೆ. ಅದನ್ನು ತಗೊಂಡು ಹಿಂಗೆ ಜಾಯಿಂಟ್ ಮಾಡಿಬಿಟ್ಟು ಇದನ್ನು ಬಂದು 1,000 ರೂಪಾಯಿಗೆ ಸೇಲ್ ಮಾಡುವಾಗ ಅವ್ರಿಗೆ ಲಾಭ ಸಿಗುತ್ತೆ. ಶಿವನ್ ಸೊತ್ತು ಕುಲನಾಸಮ್ ಅಂತೀವಿ ನಾವು. ಶಿವಂದು ಪ್ರಾಪರ್ಟಿನ ಹಿಂಗೆ ಡಿಫೇಸ್ ಮಾಡಿಬಿಟ್ಟು ಕಟ್ ಮಾಡೋದು, ಜಾಯಿಂಟ್ ಮಾಡೋದು ತುಂಬ ತಪ್ಪು. ಕೆಲವು ವಿಡಿಯೋಗಳು ನೋಡಿದ್ದೀನಿ, rudraksha ಎಲ್ಲ ಕಟ್ ಮಾಡಿ ತೋರಿಸ್ತಾರೆ, ಅದು ತಪ್ಪು. ಶಿವಣ್ಣ ಕಟ್ ಮಾಡೋಕ್ಕೆ ಅಧಿಕಾರ ಯಾರೂ ಇಲ್ಲ, ಅದು ದೊಡ್ಡ ಪಾಪ. ಸೊ ಈ rudraksha ನಾವು ತಗೊಂಡು ನಾವು ಹಾಕ್ಕೊಂಡ್ರೆ ಆ ಪಾಪ ನಮಗೂ ಬರುತ್ತೆ ಅಲ್ವಾ? ಯಾಕೆ ನಾವು ಅದರಲ್ಲಿ ನಮ್ಮ ಪಾಪದಲ್ಲಿ ನಮ್ಗೆ ಲೆಕ್ಕ ಬರಬೇಕು? ಆ ಪಾಪ ಲೆಕ್ಕದಲ್ಲಿ ನಾವು ಇರಬಾರ್ದು. ಸೊ ಕರೆಕ್ಟ್ rudraksha ಬೇಕಂದರೆ ನಮ್ಮ RudraTreerudraksha and Gemstones approach ಮಾಡಿ. ಬೆಂಗಳೂರಲ್ಲಿ ನಮ್ಗೆ 4 ಶೋರೂಮ್ಸ್ ಇದೆ, 3 ಶೋರೂಮ್ ಹೋಲ್ಸೇಲ್ ಇದೆ. ಅಪಾಯಿಂಟ್ಮೆಂಟ್ ಮೇಲೆ ಮೀಟ್ ಮಾಡ್ತೀವಿ. ವಿಜಯ ಬ್ಯಾಂಕ್ ಲೇಔಟಲ್ಲಿರೋ ಶೋರೂಮ್ ಯಾವಾಗಲೂ ಓಪನ್ ಇರುತ್ತೆ, ಆಲ್ 7 ಡೇಸ್. ನಿಮ್ಮ ಕುಂಡ್ಲಿ date of birth, time of birth ಕೊಟ್ಟರೆ ನಾವು ಕರೆಕ್ಟಾಗಿ ಇವ್ಯಾಲ್ಯೂಯೇಟ್ ಮಾಡಿ ನಿಮ್ಮ ಬೇಕಾ ಈ rudraksha ಗೌರಿಶಂಕರ್ ಆಗ್ಬೋದು ಅಂದರೆ ಕೊಡ್ತೀವಿ. ಕರೆಕ್ಟಾಗಿರುವ rudraksha ಕರೆಕ್ಟ್ ಟೈಮಲ್ಲಿ ತರಿಸಿದ್ರೆ ತುಂಬ ಪಾಸಿಟಿವಿಟಿ, ತುಂಬ ಬೆನಿಫಿಟ್ ಬರುತ್ತೆ. ಯಾವುದು ರುದ್ರಾಕ್ಷನೂ ಕೆಟ್ಟದಲ್ಲ, ಬಟ್ ಕರೆಕ್ಟ್ rudraksha ಕರೆಕ್ಟ್ ಟೈಮಲ್ಲಿ ಆಗಬೇಕು. ಆವಾಗ ಲೈಫಲ್ಲಿ ತುಂಬ ಚೇಂಜಸ್ ಬರುತ್ತೆ. ಸೊ RudraTree ನಾವು ತುಂಬ ಕೇರ್ಫುಲ್ಲಾಗಿ ನಿಮ್ಮ ಕುಂಡ್ಲಿ ಹಾರೋಸ್ಕೋಪೆಲ್ಲ ಅನಲೈಸ್ ಮಾಡಿ ಕೊಡೋದ್ರಿಂದ ನೆಗೆಟಿವ್ ಎಫೆಕ್ಟ್ ಬರಲ್ಲ.
ಎಲ್ಲ ಒಳ್ಳೆಯದಾಗತ್ತೆ. ಸೊ ಇಂಥ ರುದ್ರಾಕ್ಷಗಳು ಪರ್ಚೇಸ್ ಮಾಡಿ ಕಮ್ಮಿ ಬೆಲೆ ಸಿಗುತ್ತಂತ ಚೀಟ್ ಆಗಬೇಡ. Original rudrakshas are always costly. Original rudrakshas normal ರುದ್ರಾಕ್ಷದು ಮತ್ತು ಭದ್ರಾಕ್ಷು ಮತ್ತು ಕೆಮಿಕಲಿ ಆಲ್ಟರ್ಡ್ ಒನ್ಸು ಕಟ್ ಮಾಡಿ ಪೇಸ್ಟ್ ಮಾಡೋದು, ಇದ್ರ ಮೇಲೆ ಲೈನ್ ಹಾಕ್ಸಿ ಕೊಡೋದು, ಇದೆಲ್ಲ ತುಂಬ ಕಾಮನ್ ನಡೆಯುತ್ತೆ ಮಾರ್ಕೆಟ್. ಅದು ನಿಮಗೆ ಚೀಪ್ ಸಿಗುತ್ತೆ. ಮತ್ತು ಇದಕ್ಕೆ ಸರ್ಟಿಫಿಕೇಟು ಕೊಡ್ತಾರೆ. ಅದು ಸರ್ಟಿಫಿಕೇಟ್ ಕೊಡೋರು ಯಾರಿಗೂ ಗೌರ್ಮೆಂಟ್ ಆಫ್ ಇಂಡಿಯಾ ಅಥಾರಿಟಿ ಕೊಟ್ಟಿಲ್ಲ. ಹಾಲ್ಮಾರ್ಕ್ ಗೋಲ್ಡಲ್ಲಿ ಕೊಡ್ತೀವಿಲ್ವ, ಹಾಲ್ಮಾರ್ಕ್ ಅಂತ ಚಿನ್ನದಲ್ಲಿ, ಆ ಥರ ಯಾರಿಗೂ ಅಪ್ರೂವಲು ಅಥಾರಿಟಿ ಕೊಟ್ಟಿಲ್ಲ. ಇದ್ರೇನು ಸರ್ಟಿಫಿಕೇಟ್ ಎಲ್ಲ ಕೇಳ್ತಾರೆ. ಸರಿ, ಎಲ್ಲರೂ ಒಂದು ಬಾತ್ರೂಮ್ ಒಳಗೆ ಒಂದು ಪ್ರಿಂಟ್ರು, ಒಂದು ಕ್ಯಾಮ್ರಾ, ಒಂದು ಕಂಪ್ಯೂಟರ್ ಇದ್ದರೆ ಯಾರನ್ನು ಸರ್ಟಿಫಿಕೇಟ್ ಮಾಡಿ ಕೊಡ್ಬೋದು. ಯಾರು ಸರ್ಟಿಫಿಕೇಟ್ ಕೊಡೋರು ಯಾರಂತ ವೆರಿಫೈ ಮಾಡಲ್ಲ. ಈವನ್ ಡೆಲ್ಲಿಯಲ್ಲಿ ಒಂದು ಲ್ಯಾಬ್ ಇದೆ, ಅವರೆಲ್ಲ ಡೂಪ್ಲಿಕೇಟ್ಗಳಿಗೂ original original ಅಂತ ಸರ್ಟಿಫಿಕೇಟ್ ಕೊಡ್ತಾರೆ. ಎಷ್ಟೋ ಜನ ಪರ್ಚೇಸ್ ಮಾಡ್ಕೊಂಡು ನಮ್ಮ ಹತ್ರ ಬರ್ತಾರೆ, ತುಂಬ ಡೂಪ್ಲಿಕೇಟ್ಸ್ ಇರುತ್ತೆ, ಅದಕ್ಕೆಲ್ಲ original ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ ಅವರು. But very famous lab. But government of India ಯಾರಿಗೂ ಅಪ್ರೂವಲ್ ಕೊಟ್ಟಿಲ್ಲ ಸರ್ಟಿಫಿಕೇಟ್ ಕೊಡಬೇಕು, ಕೊಡ್ಬೋದು ಅಂತ. ಅವರವರು ನೀವು rudraksha ಪರ್ಚೇಸ್ ಮಾಡೋದು ಸರ್ಟಿಫಿಕೇಟ್ ನೋಡೋದ್ರಿಂದ ಎಲ್ಲಿ ಪರ್ಚೇಸ್ ಮಾಡೋದು ಅಂತ ಇಂಪಾರ್ಟೆಂಟ್. ಅದ್ರ ಮೇಲೆ ನಿಮ್ಮ rudraksha ಕ್ವಾಲಿಟಿ, rudraksha ಎಫೆಕ್ಟು ಮತ್ತು rudraksha ಹಾಕ್ಕೊಂಡ ಬೀಜ ಮಂತ್ರ ಹೇಳ್ಕೊಂಡು ಬಂದರೆ ನಿಮ್ಮ ಲೈಫ್ ಬದಲಾಗ್ಸತ್ತೆ. ಸೊ ಕರೆಕ್ಟ್ rudraksha ಬೇಕಾಗಿರುವಾಗ RudraTreerudraksha ಜೆಮ್ ಸ್ಟೋನ್ಗೆ ಕಾಲ್ ಮಾಡಿ ಡಿಸ್ಕಸ್ ಮಾಡೋಣ, ಚರ್ಚೆ ಮಾಡೋಣ, ಭೇಟಿ ಮಾಡಿ ಡಿಸ್ಕಸ್ ಮಾಡಿ ಕರೆಕ್ಟ್ rudraksha ಧರಿಸ್ಕೊಂಡ್ರೆ ನಿಮ್ಮ ಲೈಫ್ will change. ಯಾಕೆಂದರೆ rudraksha ಹಾಕ್ಕೋಬೇಕು ಅಂತ ಒಂದು ನಿಮ್ಗೆ ಅನಿಸೋದು ದೊಡ್ಡ ಒಂದು Shiva ನ ಆಶೀರ್ವಾದ ಅದು. ಎಲ್ಲರಿಗೂ rudraksha ಬರಲ್ಲ ಅಂತ ಅನಿಸುವಾಗ ಕರೆಕ್ಟ್ rudraksha ಹಾಕೋಕ್ಕೆ ರುದ್ರಾಟ್ರಿ ರುದ್ರಾಕ್ಷನೇ ಕಾಂಟ್ಯಾಕ್ಟ್ ಮಾಡಿ, ಎಲ್ಲವೂ ಕ್ಷೇಮವಾಗಿ ಇರುವಾಗ. ಓಂ ನಮಃ ಶಿವಾಯ.